ಶಿವರಾಜೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ನಮಸ್ಕರಿಸಿ, ಎನ್ನ ಹೆತ್ತ ತಂದೆ ತಾಯಿಗಳನ್ನು ಮೊದಲು ಮಾಡಿಕೊಂಡು ಈ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಶ್ರೀ ಶಿವಶರಣ ನಿಂಬೆಕ್ಕ ತಾಯಿಯವರ ಪಾದಕ್ಕೂ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪ್ರವಚನಕಾರರಾಗಿರ್ತಕ್ಕಂಥ ಶ್ರೀ ವೀರಮಹಾಂತೇಶ್ವರ ಅಪ್ಪಾಜಿಯವರ ಪಾದಕ್ಕೂ ಕೂಡ ಶಿರಸ್ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಹಾಗೂ ಅದೇ ರೀತಿ ಶರಣಯ್ಯ ಸ್ವಾಮೀಜಿಯವರ ಪಾದಕ್ಕೂ ಹಾಗೂ ಮಾತೋಶ್ರೀಯವರ ಪಾದಕ್ಕೂ, ಗಾನಗಂಧರ್ವ ಅನಿಸಿಕೊಂಡಿರ್ತಕ್ಕಂಥ ಶ್ರೀ ಗವಾಯಿಗಳವರಿಗೂ ಹಾಗೂ ತಬಲಾವಾದಕರಿಗೂ, ಹಾಗೂ ಈ ಒಂದು ಜಾತ್ರಾ ಮಹೋತ್ಸವ ಏನು ಇಷ್ಟು ಅಚ್ಚುಕಟ್ಟಾಗಿ ಮಾಡಕತ್ತಾರೆ ಈ ಒಂದು ಕಮಿಟಿಗೆ ನಮ್ಮ ಶ್ರೀ ಮಲ್ಲಿನಾಥ್ ಅಣ್ಣಾಜಿಯವರನ್ನು ಮೊದಲು ಮಾಡಿಕೊಂಡು ಈ ಒಂದು ಸಂಚಾಲಕರಾಗಿರ್ಬೋದು, ಇತರೆ ನನ್ನೆಲ್ಲ ಅಣ್ಣಂದಿರ ಬಳಗಕ್ಕೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನನ್ನೂರಿನ ಎಲ್ಲ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಹಾಗೂ ತಂದೆಯರಿಗೆ ನಿಮ್ಮ ಅಂತರಾತ್ಮದಲ್ಲಿ ಅಡಗಿರ್ತಕ್ಕಂಥ ಒಂದು ಭಗವಂತನ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಇವಾಗ ನಾನು ಈ ಮುಂಚೆ ಗುಲ್ಬರ್ಗ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನಲ್ಲಿದ್ದೆ. ಬಟ್ ಪೊಲೀಸರ ಕೆಲಸ ಇಲ್ಲಿ ಏನಿರ್ತದಪ್ಪ ಭಾಷಣ ಅಂತ ಅನ್ಬೇಡ್ರಿ. ಇವಾಗ ಸದ್ಯ ನಾನು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀನಿ. ಇತ್ತೀಚೆಗೆ ತಾಯಿಂದರೆ ಸ್ವಲ್ಪ ಭಾಳ ಸೀರಿಯಸ್ ಆಗಿ ಕೇಳ್ರಿ ನನ್ನ ಮಾತು. ಯಾಕಂದ್ರೆ ಎಲ್ಲ ಕ್ಷೇತ್ರದಲ್ಲಿ ಪೊಲೀಸರ ಪಾತ್ರ ಬಹಳ ಮುಖ್ಯ ಅದ. ಏನಾದರೂ ಕೂಡ ಪೊಲೀಸರು ಬೇಕೇ. ಸೊ ಮಹಿಳಾ ಪೊಲೀಸ್ ಸ್ಟೇಷನ್ಗೆ ನಾನು ಬಂದ ಮ್ಯಾಗ ನಾನು ತಿಳ್ಕೊಂಡಿದ್ದೇನೆಂದ್ರೆ, ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಮಹಿಳೆಯರು ಪೊಲೀಸ್ ಸ್ಟೇಷನ್ಗೆ ದಾಪಗಾಲ ಹಾಕ್ಲಾಗತ್ತಾರೆ. ಹಳ್ಳಿ ಒಳಗೆ ಅಷ್ಟೊಂದು ಇಲ್ಲ, ಬಟ್ ಸಿಟಿ ಒಳಗೆ ಭಾಳ. ಗಂಡನ ಮನ್ಯಾಗ ಸ್ವಲ್ಪ ಏನಾದರೂ ತೊಂದರೆ ಆಯ್ತು, ಅತ್ತಿ ಅಂದ್ರೆ ಹಿಂಗೆ ಸೀದಾ ನೋಡೋದೆ, ವಂಕ ನೋಡಿದಳಂದ್ರೆ ಕಂಪ್ಲೇಂಟ್ ಕೊಡೋದೆ, ಅನ್ಬಾರ್ದು ಮಾತಂದಳಂದ್ರೆ ಕಂಪ್ಲೇಂಟ್ ಕೊಡೋದೆ. ದಯಮಾಡಿ ನಾನೆಲ್ಲ ನನ್ನ ಅಕ್ಕ ತಂಗಿಯರಿಗೆ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತೀನಿ ಮಾತಾ, ಗಂಡನ ಸ್ಥಾನ ಬಹಳ ದೊಡ್ಡದು. ಬಂದು ನಮಗೆ ಕಂಪ್ಲೇಂಟ್ ಕೊಟ್ಟು ಹೇಳ್ತಾರೆ, ನನ್ನ ಮನೆಯೊಳಗೆ ನನ್ನ ಮಹಾರಾಣಿ ಇದ್ದೆ, ನನ್ನ ಮನೆಯೊಳಗೆ ಹಂಗಿದ್ದೆ, ನನ್ನ ಹುಲ್ಲು ಕಡ್ಡಿ ಎತ್ತಿಡಕ್ ಹಚ್ಚಿಲ್ಲ, ತುಂಬಿ ಚರಿಗೆ ಸರ್ಸಕ್ ಹಚ್ಚಿಲ್ಲ. ನನ್ನ ಮಹಾರಾಣಿ ನಾ ಹೇಳ್ತೀನಿ, ಅವ್ವ ನಿನ್ನ ಮನೆಯೊಳಗೆ ನೀ ಬೆಳ್ಳಿ ತಟ್ಟಿ ಒಳಗೆ ಉಂಡಿರಬಹುದು, ಅಲ್ಲಿ ನೀನು ಒಂದು ಹೆಣ್ಣು ಮಾತ್ರ ಇದ್ದಿ, ಅಲ್ಲಿ ಕೇವಲ ನೀನೊಂದು ಹೆಣ್ಣು ಇದ್ದಿ. ಎಷ್ಟೇ ಶ್ರೀಮಂತ ಇರಬಹುದು, ಎಂಥ ಒಡವೆಗಳನ್ನು ಧರಿಸ್ಬೋದು, ನೀನು ಕೇವಲ ಒಂದು ಮಹಿಳೆ ಮಾತ್ರ. ಯಾವಾಗ ನಿನ್ನ ಕೊರಳಲ್ಲಿ ಗಂಡ ಮೂರು ಗಂಟನ್ನು ಹಾಕಿ ಹಣೆಗೆ ಕುಂಕುಮ ಅರಿಶಿಣಿಸ್ತಾನೋ ಅವಾಗ ನೀನು ಮುತ್ತೈದೆ ಆತಿ, ಮಹಾಲಕ್ಷ್ಮಿ ಆತಿ, ಇನ್ನೊಬ್ಬರ ಮನೆಗೆ ಬೆಳಕಾಗ್ತಿ.
ನಿನ್ನ ಸ್ಥಾನ ಬೆಳೆದ ಗಂಡನ ಮನೆಯಲ್ಲಿ, ನಿನ್ನ ತವರ ಮನೆ ನೀನು ಎಷ್ಟೇ ಶ್ರೀಮಂತ ಇರ್ಬೋದು ಏನಿರ್ಬೋದು, ದಯಮಾಡಿ ಎಲ್ಲ ಅಕ್ಕಂದಿರೆಲ್ಲ ಕೇಳ್ಕೊತೀನಿ, ಸಣ್ಣ ಪುಟ್ಟ ವಿಷಯಗಳಿಗೆ ಪೊಲೀಸ್ ಮೆಟ್ಟಲ್ ಹತ್ತಕ್ಕೆ ಹೋಗಬೇಡಿ. ಇವತ್ತು ನೀವು ಇಲ್ಲಿ ಬಂದು ಕೂತೀರಿ ಅಂದ್ರೆ ಕಾರಣ ನಿಮ್ಮ ಗಂಡಂದಿರ ಶುಭಾಶೀರ್ವಾದ ನಿಮಗಿದೆ, ಪ್ರೀತಿ ಅದ ಅಂತ ಇಲ್ಲಿ ಬಂದಿರಿ. ತಿಕ್ಕ ಗಂಡ ಇದ್ದಂದ್ರೆ ನಿನ್ನವನು ಯಾವ ಪುರಾಣ ತಗೊಂಡು ಏನ್ ಮಾಡ್ತೇವೆ ಸೊಂಕೋಟ್ ಹೋತ್ರೇನು? ಗಂಡನ ಪ್ರೀತಿ ಗಳಿಸೋದು ಬಹಳ ಮುಖ್ಯ ಇದೆ. ಯಾಕೆ ಗಂಡದರಿಗೆ ಟೆನ್ಷನ್ ಕೊಡಬಾರ್ದಂತ ಒಂದು ಮಾತು ಹೇಳ್ತೀನಿ. ರೀಸೆಂಟ್ಲಿ ಆಗಿರ್ತಕ್ಕಂಥದ್ದು, ಮೊನ್ನೆ ಹುಮನಾಬಾದ್ ರಿಂಗ್ ರೋಡಿಗೆ ಆರ್ ಜಿ ನಗರದಾಗ ಯಾವ್ದು ಆರ್ ಎಸ್ ಕಾಲನಿ ಒಳಗೆ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಾರೆ. ಜಗಳ ಮಾಡ್ಕೊಂಡು ಯಾವುದೋ ಒಂದು ವಿಚಾರ ಜಗಳ ಮಾಡ್ಕೊಂಡೆ. ಅದೇ ಟೈಮ್ ಒಳಗೆ ಎಂಟೂವರೆಗೆ ಅವ್ರ ಮನೆಗೆ ಬೀಗರು ಬರೋರು ಅದಾರೆ. ಸಾಯಂಕಾಲ ಏಳು ಗಂಟೆ ಸುಮಾರು ಯಾವುದೋ ಒಂದು ವಿಚಾರಕ್ಕೆ ಮನೆ ಜಗಳ ಆಗಿದೆ. ಜಗಳ ಆದ ನಂತರ ಗಂಡ ಅದೇ ಟೆನ್ಷನ್ ಒಳಗೆ ಆಯ್ತು ನೀನು ನಾವು ನಿಂದು ಇದೇ ಹಣಿ ಬರೋದ ಅಂತ ಹೇಳಿ ಬೀಗರು ಬರ್ತಾರೆ, ನಾನು ಸ್ವಲ್ಪ ಹಾಲಿನ ಪ್ಯಾಕೆಟ್ ತೊಗೊಂಬರ್ತೀನಿ ಅಂತ ಹೇಳಿ ಮನೆಯವರು ಹೋಗಕಾರ ಮಗ ಒತ್ತು ಕೈ ಹಿಡಿತಾನೆ, ಪಪ್ಪ ಬರುವಾಗ ನಂಗೆ ಚಾಕ್ಲೇಟ್ ತೊಗೊಂಬಾ. ಏನು ಚಾಕ್ಲೇಟ್ ತೊಗೊಂಬಾ, ಸರಿ. ಆ ಟೆನ್ಷನ್ದಾಗ ಬರ್ತಾನೆ ನನ್ನ ಹೆಂಡತಿ ಬರೀ ಹಿಂಗೆ ಅಂತ, ಜೀವನದಾಗ ನೆಮ್ಮದಿ ಇಲ್ಲ, ಟೆನ್ಷನ್, ಏನು ಸಂಸಾರ, ಏನು ದುಡ್ದ್ರಿ ಅಂತ, ಏನು ಬಿಟ್ರಿ ಅಂತ, ಯಾರಿಗೆ ಗಳಿಸ್ಬೇಕು, ಯಾರಿಗೆ ಮಾಡ್ಬೇಕು, ಅದೇ ಟೆನ್ಷನ್ದಾಗ ಗಾಡಿ ತಗೊಂಡು ಬರ್ತಾ ಇರ್ತಾನೆ. ಹುಮ್ನಾಬಾದ್ ರಿಂಗ್ ರೋಡ್ ಇನ್ನೇನು ಪಾಸ್ ಮಾಡಿ ಡೈರಿ ಸರ್ಕಲ್ ಕಡೆ ಅವ ಬರಬೇಕು, ಸಿಗ್ನಲ್ ಒಟ್ಟೆ ಅಬ್ಸರ್ವ್ ಮಾಡಿಲ್ಲ. ಅವನ್ ತಲೆಯಾಗಿದ್ದಿದ್ದು ಬರೀ ಹೆಂಡತಿ ಬೈದಿ ಮಾತು, ಹೆಂಡತಿ ಕೊಟ್ಟು ಟಾರ್ಚರ್. ಇನ್ನೇನು ಸಿಗ್ನಲ್ ದಾಟಿ ಹೊರಗೆ ಬರ್ಬೇಕನ್ನೋದ್ರಾಗ ಈ ಸೈಡ್ ಬಂದಿರತಕ್ಕಂಥ ಟಿಪ್ಪರ್ ಬಂದು ಗುದ್ದು ಬಿಡ್ತು. ಜಾಗ ಮ್ಯಾಗ ರೈಟ್ ಇಟ್ಟ ನಮ್ಮ ಪೊಲೀಸರು ಓಡೋಡಿ ಹೋಗ್ತಾರೆ. ಕಿವಿಯಿಂದ ಮೂಗಿಂದ ರಕ್ತಸ್ರಾವ ಆಗ್ತಾ ಇದೆ. ಅದೇ ವೇಳೆ ಒಳಗ ಮನೆಯಿಂದ my wife ಅಂತೇಳಿ ಕಾಲಿಂಗ್ ಆಗ್ತಾ ಇದೆ. ಅದೇ ಸಮಯದೊಳಗ ಸಾಯೋಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ಸಿಗ್ನಲ್ ಇರ್ತದ ಅಂತ ಹೇಳ್ತಾರೆ. ಆ ಸಿಗ್ನಲ್ ಹೆಂಗ್ ನೋಡಿ, ಕೊನೆಗಳಿಗೆ ಅಲ್ಲಿ ಹೆಂಡತಿ ಫೋನ್ ಬರ್ತದೆ. ನಾವು ಪೊಲೀಸರಾದವರು ಫೋನ್ ತಗೊಂಡು ಫೋನ್ ಎತ್ತೀವಿ. ಆ ಫೋನ್ ಒಳಗೆ ಬರ್ತಕ್ಕಂಥ ಧ್ವನಿ, ಪಪ್ಪ ನನಗೆ ಚಾಕ್ಲೇಟ್ ತಗೊಂಡಿ ಅಂತ ಹೇಳಿ. ಆ ಮಗುವಿಗೆ ನಾವೇನು ಹೇಳಬೇಕು? ನಿನ್ನ ಅಪ್ಪ ಸತ್ತಾನ ಅಂತ ಹೇಳ್ಬೇಕಾ, ಅಥವಾ ನಿಮ್ಮ ಮನೆ ಇವತ್ತು ಕತ್ತಲಾಯ್ತಂತ ಹೇಳ್ಬೇಕಾ? ದಯಮಾಡಿ ಗಂಡಂದರಿಗೆ ಟಾರ್ಚರ್ ಮಾಡಕ್ ಹೋಗ್ಬೇಡಿ. ಎಂಥ ಸಮಸ್ಯೆ ಇರಲಿ ನಿಮ್ಮದು, ಮನೆಯೊಳಗೆ ಬಂದಿರತಕ್ಕಂಥ ಗಂಡನನ್ನ ಪ್ರೀತಿಯಿಂದ ಸ್ವಾಗತ ಮಾಡಿ. ಮೊದಲು ಒಂದು ಗ್ಲಾಸ್ ನೀರು ಕೊಡ್ರಿ, ಎರಡು ಪ್ರೀತಿಯಿಂದ ಮಾತಾಡ್ರಿ. ಆಮೇಲೆ ನೀವು ತವ್ರ ಮನಿದರೆ ಹೇಳ್ರಿ, ಗಂಡನ ಮನಿದರೆ ಹೇಳ್ರಿ, ಅಕ್ಕಪಕ್ಕದವ್ರ ಹೇಳ್ರಿ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಕ್ಕದರಂದ್ರೆ, ಒಬ್ಬ ಗಂಡನ ಬೆಲೆ ನಿಜವಾಗ್ಲೂ ಹೆಣ್ಣಿಗೆ ಗೊತ್ತಾಗದ ಯಾವಾಗ ಅಂದ್ರೆ, ಗಂಡನನ್ನ ಕಳೆದುಕೊಂಡು ವಿಧವೆ ಆಗಿರ್ತಾಳಲ್ಲ, ಗಂಡ ಸತ್ತಿರ್ತಾನಲ್ಲ, ಅಂಥವ್ರ ಮನೆಯಾಗ ಹೋಗೊಂದು ನಾಲ್ಕು ದಿನ ಇದ್ದು ಬರ್ರಿ, ಗಂಡನ ಬೆಲೆ ಏನಂತ ಗೊತ್ತಾಗ್ತದೆ. ಒಂದು ನಾಲ್ಕು ದಿನ. ಎಲ್ಲ ಗಂಡದಿರು ಒಳ್ಳೆಯವ್ರು ಅಂತ ನಾ ಹೇಳಂಗಿಲ್ಲ. ಪೊಲೀಸ್ ಸಾಹೇಬ್ರೆ, ನೀವು ಅದೆಲ್ಲ ಚಲೋ ಭಾಷಣ ಹೇಳಕತ್ತೀರಿ, ನನ್ನ ಗಂಡ ಹಾಕ್ರೆ ಕುಡುಕ್ ಸೊಳೆ ಮಗ ಅದಾನ. ಎಲ್ಲರೂ ಹಂಗೆ ಇರಾರ ಅಂತ ಹೇಳಕ್ಕಿಲ್ಲ. ಏನೂ ಆದ್ರೂ ಪರವಾಗಿಲ್ಲ, ಮುತ್ತೈದೆತನ ಒಂದು ನನಗೆ ಇರ್ಲಿ ಅಂತ ಬೇಡ್ಕೊಡ್ರಿ.
ಇವಾಗ ಕೆಲವೊಂದು ಸಂದರ್ಭಕ್ಕೆ ಅಂತೀರಿ, ತವ್ರ ಮನೆಗೆ ಬಂದ ನಂತರ ತಾಯಿ ಎರಡು ಜಂಪರ್ ಹಾಕಿದ್ರು ಅಂದ್ರೆ ಎಂಟು ಮನೆಗೆ ತೋರಿಸ್ತಾರೆ, ಯವ್ವ ನಮ್ಮವ್ವ ನಿನ್ನ ಹೋಗಿದ್ದ ಎರಡು ಜಂಪರ್ ಹಾಕ್ಯಾಳೆ. ಅಚಾನಕ್ ದೋನ್ಶೆ ರೂಪಾಯಿ ಸೀರೆ ಉಟ್ಟೇಳ ಅಂದ್ರೆ ಅಂಗಡಿ ಹೋಗಿ ಪಾಶೆ ತಂದು ತೋರಿಸ್ತಾರೆ, ಇದ್ರ ನಮ್ಮವ್ವ ಕೊಟ್ಟಾಳೆ. ನಮ್ಮ ಅತ್ತೆ ಏನ್ ಕೊಟ್ಟಾಳ ನನಗ? ಒಂದು ಹೇಳ್ತೀನಮ್ಮ, ನಿನ್ನ ಅತ್ತಿ ಏನ್ ಕೊಟ್ಟಾಳ ಗೊತ್ತಾ? ಅಕ್ಕಿನ ಗಂಡ ಕಷ್ಟಪಟ್ಟು ದುಡಿದು ಸಾಕಿ ಸಲುವಿದ ಕಟ್ಟಿದ ಮನಿ ಕೊಟ್ಟಾಳೆ, ಗಳಿಸಿದ ಹೊಲ ಕೊಟ್ಟಾಳೆ, ತನ್ನ ಕರಳನ್ನು ಕತ್ತರಿಸ್ಕೊಂಡು ಬಿಟ್ಟಿರ್ತಕ್ಕಂಥ ಮಗನಿಗೆ ಕೊಟ್ಟಾಳೆ. ಮತ್ತೇನು ಬೇಕು ನಿನಗೆ? ಇವತ್ತು ತಾಯಿ ನೀವಿರ್ಬೋದು ಒಂದು ಕಡೆ, ಅತ್ತಿ ಯಾವಾಗ ಮನೆಯೊಳಗೆ ಸ್ವರ್ಗ ಅಂತ ಕಾಣ್ತದಂದ್ರೆ ಅತ್ತಿದ್ದಕ್ಕೆ ತಾಯಿ ಆಗಬೇಕು, ಸೊಸಿ ಇದ್ದಕ್ಕೆ ಮಗಳಾಗಬೇಕು. ಅಂದಾಗ ಮಾತ್ರ ಮನೆಯೊಳಗೆ ಸ್ವರ್ಗ ಇರ್ತದೆ. ಬರ್ತದೆ ಜೀವನದಾಗ ಪ್ರತಿಯೊಬ್ಬರು ಇದ್ರೊಳಗೂ ಬರ್ತಾ ಇರ್ತದೆ, ಜಗಳ ಇರ್ತದೆ, ಇದು ಇರ್ತದೆ. ಬಟ್ ನಾ ಹೇಳೋದಿಷ್ಟೇ, ಮತ್ತು ಯಾವಾಗಲೂ ಮಕ್ಕಳ ಮುಂದೆ ಗಂಡನ ಕಾಂಪ್ಲೇಂಟ್ ಹೇಳಬೇಡ್ರಿ. ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದಾಗ ಹಿಂಗೆ ಕೂತಿರ್ತಾಳೆ, ನಾವು ಎನ್ಕ್ವೈರಿ ಮಾಡ್ತೀವಿ, ಏನಾಗ್ಯದಮ್ಮ? ಭಾಳ ಟಾರ್ಚರ್ ರೀ ಸರ್. ಪೊಲೀಸ್ ಸ್ಟೇಷನ್ ಬರತ್ತಾರ ಅಳುನೇ ಇರಲವ್ರಿಗೆ, ಫಸ್ಟ್ ಕ್ಲಾಸ್ ಬಂದಿರ್ತಾರ, ಕಚೇರಿ ಒಂದು ಸ್ಟೆಪ್ ಇಟ್ರಂದ್ರೆ ಅಪ್ಪೋ ನಂದು ಏನು ಕೇಳ್ತೀರಿ ಸರ್, ಭಾಳ ತ್ರಾಸದ ಮನ್ಯಾಗ. ಅಲ್ಲಿ ತನ ಅಳು ಇಲ್ಲ, ಕಚೇರಿ ಬಂದ್ರು ಅಳು ಸ್ಟಾರ್ಟ್ ಆಯ್ತು. ಸೊ ನಾನು ಹೇಳ್ತೀನಿ, ಆಯ್ತಮ್ಮ ಏನಾಗಿದೆ ಹೇಳು. ನನ್ನ ಬಾಯಿಲೆ ಯಾಕೆ ಕೇಳ್ತೀರಿ ನೀವು, ಖರೆ ತಿಳಿಯಲ್ಲ ಸರ್, ನನ್ನ ಮಗನ ಬಾಯಿಲೆ ಕೇಳ್ರಿ. ಮಗನಿಗೆ ತಲೆ ತುಂಬ್ಕೊಂಡ್ ತಂದ್ಬಿಟ್ಟಿರ್ತಾರೆ, ಏ ನೀ ಹಿಂಗೆ ಹೇಳು, ನಿಮ್ಮ ಅಪ್ಪ ಕುಡ್ದು ಬರ್ತಾನಂತ ಹೇಳು, ನಿಮ್ಮ ಅಪ್ಪ ಹೊಡಿತಾನಂತ ಹೇಳು, ನಾ ಬೇಡ. ಸೊ ನಾನು ಹೇಳ್ತೀನಿ, ಮಕ್ಕಳಿಗೆ ಯಾವಾಗ ನೀವು ಈ ಒಂದು ನಿಮ್ಮ ಸ್ವಾರ್ಥದ ಸಲುವಾಗಿ ಎರಡು ಮಾತನ್ನ ಕಲಿಸ್ತೀರಿ, ಅದೇ ಮಾತನ್ನು ಮಕ್ಕಳು ತಲೆಯೊಳಗೆ ಇಟ್ಟುಕೊಂತಾರೆ, ಮುಂದೆ ಅದೇ ಒಂದು ಸಿಚುವೇಶನ್ ನಿಮಗೆ ಪಲ್ಟಿ ಹೊಡಿತಾರೆ. ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕಲಿಸ್ರಿ. ಮಕ್ಕಳಿಗೆ ಆಸ್ತಿ ಮಾಡಿಡೋದು ಬೇಡ, ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡ್ರಿ. ಇವತ್ತಿಲ್ಲಿ ಬಂದಿರಿ, ಒಂದು ಸಂಕಲ್ಪ ಮಾಡಿರ್ತಾ ಈ ಶಿವಶರಣ ನಿಂಬೆಕ್ಕನ ಪಾದಕ್ಕ. ಯಾವ ಯಾವಾಗಲೂ ಒಂದ್ ಕಡೆ ಅಪ್ಪವ್ರು ಹೇಳಿದ ಮಾತು ಕೇಳಿದೆ, ನಾವೆಲ್ಲ ಹೆಂಗ್ ಮಾಡಿರ್ತೀವಿ ಗೊತ್ತೇನು? ನನ್ನ ಮಗ ಹುಟ್ಟ್ಯಾನ ತಿಳ್ಕೊರಿ, ಮಗಳು ಹುಟ್ಟ್ಯಾನ ತಿಳ್ಕೊಳ್ರಿ, ಎಲ್ಲರೂ ಇಟ್ಕೊಂಡು ಎಲ್ಲರ ಸಂಸಾರದಾಗ ಇದ್ದಿದೆ. ಮಗನಿಗೆ ಏನ್ ಮಾಡ್ಬೇಕು, ಗುಲ್ಬರ್ಗದ ಪ್ಲಾಟ್ ತಗೋಬೇಕು, ಮನೆ ಕಟ್ಟಬೇಕು, ನನ್ನ ಹೆಂಡತಿಗೆ ಒಂದು ಅದು ಮಾಡ್ಬೇಕು, ಅದು ಮಾಡಿಸ್ಬೇಕು, ಇದು ಪ್ಲಾನ್ ಹಾಕ್ತೀವಿ. ಯಾವತ್ತರ ದೇವ್ರ ಗುಡಿಗೆ ನಾ ಅದು ಮಾಡ್ಬೇಕು, ಇದು ಮಾಡಿ ಏನು ವಿಚಾರ ಮಾಡಂಗಿಲ್ಲ. ಒಂದು ಇದು ನಾವು ಎಟ್ಟು ಮಾಡಿಟ್ರು ಮುಂದೆ ಒಂದಿನ ಒದೆಯವ್ರೆ ನಮ್ಮ ಮಕ್ಕಳು, ಎಟ್ಟು ಮಾಡಿಟ್ರು ಒದೆಯವ್ರೆ. ಇವತ್ತು ತಾಯಿ ಸ್ವರೂಪಿಗಳು ನೀವೆಲ್ಲ ಬಂದಿರಿ, ನಿಂಬೆಕ್ಕನ ಸನ್ನಿಧಾನದೊಳಗೆ ಕೂತ್ಕೊಂಡಿರಿ, ಒಂದು ಸಂಕಲ್ಪ ಮಾಡ್ರಿ. ಇವತ್ತು ಅಪ್ಪವ್ರ ಪ್ರವಚನ ಹೆಂಗದ ಅಂತ ಕೇಳಿದ್ರೆ, ನಮ್ಮ ಜೀವನದ ಮಾಡಿರ್ತಕ್ಕಂಥ ಕೆಲವೊಂದು ಪಾಪಗಳು ಗೊತ್ತಿಲ್ಲದೆ ತೊಳೆದು ಹೋಗ್ತವೆ. ಭಗವಂತನ ಸನ್ನಿಧಾನ ಅನ್ನೋದು ಹೆಂಗಿರುತ್ತೆ ಇವತ್ತು ಸಂಕಲ್ಪ ಮಾಡ್ರಿ, ಯವ್ವ ನಾನರೇ ನಿನಗೆ ಹಿಂಗೆ ಸೇವೆ ಮಾಡಾಕತ್ತೀನಿ, ನಾನು ನಿನಗೆ ಈ ರೀತಿ ಸೇವೆ ಮಾಡಕತ್ತೀನಿವ, ಯಾರಿಗೆ ಹೇಳ್ಬೇಡ್ರ ಮಾತಾ, ಮತ್ತೆ ಪಕ್ಕದಾಗೆ ಕೇಳಂಗಿಲ್ಲ, ಮತ್ತೆ ಸೇಮ್ ಡಬಲ್ ಆಶೀರ್ವಾದ ಜಲ್ದಿ ಆಗಲ್ಲ.
ಯಾವ ನಾವು ಈ ನಾಳೆ ನಿನಗೆ ಹಿಂಗೆ ಮಾಡತ್ತೀನಿ, ಇದು ಕೊಡಾಕತ್ತೀನಿ, ಯಾವುದೇ ರೂಪದಾಗ ಆಗಿರ್ಬೋದು, ನನ್ನ ಮನೆಯೊಳಗೆ ಹುಟ್ಟಿರ್ತಕ್ಕಂಥ ಮುತ್ತುಗಳೇನದವ, ನನ್ನ ಹೊಟ್ಟೆಯೊಳಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಏನದವ, ಯಾರಿಗೆ ಕೇಡನ್ನ ಬಯಸಕ್ಕೆ ಹೋಗ್ಬೇಡ್ರಿ, ಯಾರಿಗೆ ಕೆಟ್ಟದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈಲಿ ಆದಿತ್ತು ಒಳ್ಳೇದನ್ನ ಮಾಡ್ರಿ, ಕೆಟ್ಟದನ್ನ ಬಯಸಕ್ಕೆ ಹೋಗ್ಬೇಡ್ರಿ. ಯಾವ ನೆರಮನೆ ಅಳಗಲಾಲಿ ಅನ್ನೋದು ಬೇಡ. ಯಾವ ನನ್ನಲ್ಲಿ ಹುಟ್ಟಿರ್ತಕ್ಕಂಥ ಕುಡಿಗಳಿಗೆ ನಿನ್ನ ಆಶೀರ್ವಾದ ಮಾಡು. ಆ ಕುಡಿಗಳು ಹೆಂಗೆ ಬೆಳಿಬೇಕಂತ ಕೇಳಿದ್ರ ನೀಲೂರಲ್ಲ, ನೀಲೂರಲ್ಲ, ಕರ್ನಾಟಕ ರಾಜ್ಯದೊಳಗೆ ಇಂಥಕ್ಕಿ ಮಗ ಇವ ಅದನ ಅಂತ ಬೆಳಿಬೇಕಂತಕ್ಕಂಥ ಸಂಕಲ್ಪವನ್ನು ಮಾಡ್ರಿ. ನಿಮ್ಮೆಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ. ತಂದೆ ತಾಯಿಯಿಂದ ಮಕ್ಕಳ ಬೆಳೆ ದೊಡ್ಡದಲ್ಲ, ಮಕ್ಕಳಿಂದ ತಂದೆ ತಾಯಿಗಳ ಬೆಳಿಬೇಕು, ಇದು ಬಹಳ ದೊಡ್ಡದು. ಅದಕ್ಕೆ ವಾ ಸಂಕಲ್ಪ ಹೆಂಗ ಮಾಡ್ಬೇಕಂದ್ರ, ಒಬ್ಬಾಕಿ ನಿಮ್ಮಲ್ಲ ಬಹಳ ಭಕ್ತಿವಂತಿದ್ದಳು ಅಂತ ಯಾವ ನನಗೆ ಸ್ವಾಮಿ ಹೇಳ್ಬಿಟ್ಟಿದ್ದ, ಚಂದ ಸಂಕಲ್ಪ ಮಾಡುತ್ತೇಳಿ. ಹೆಂಗ ಕೇಳಿದ್ರು ಗೊತ್ತೇನಕ್ಕಿ? ದೇವರ ಆಕಿನ ಮುಂದೆ ತಥಾಸ್ತು ಅಂತ ಪ್ರತ್ಯಕ್ಷ ಆದ್ಮ್ಯಾಗ ಕೇಳದಂತ, ಯಾವ ನಿನಗೆ ಏನ್ ಬೇಕು? ಆಕಿ ಏನ್ ಕೇಳ್ತಾ ಗೊತ್ತೇನು? ಆಕಿಗೆ ಕಣ್ಣಿದ್ದಿದ್ದಿಲ್ಲ, ಬಹಳ ಬಡತನಿತ್ತು. ಆಕಿಗೆ ಒಬ್ಬ ಮಗ ಇದ್ದ, ಮಕ್ಕಳು ಆಗಿದ್ದಿಲ್ಲ. ದೇವ್ರಿಗೆ ಒಂದೇ ಮಾತನ್ನ ಕೇಳೋಳಕಿ, ಬಡತನಿತ್ತು, ಕಣ್ಣಿದ್ದಿದ್ದಿಲ್ಲ, ಮಗ ಇದ್ದ, ಮಕ್ಕಳಾಗಿದ್ದಿಲ್ಲ. ಏನ್ ಬೇಕಂತ ಕೇಳಿದ್ರೆ ನಿಮಗೇನ್ರ ಕುನ್ಸರ ಫಸ್ಟ್ ಏನ್ ಕೇಳಮು, ನಮಗೊಂದು ಮನೆ ಕೊಡು, ಸೆಕೆಂಡ ಅದು ಕೊಡು. ಆಕಿ ಏನ್ ಕೇಳಿದ್ರು ಗೊತ್ತಾ? ನನ್ನ ಮೊಮ್ಮಗ ಬಂಗಾರದ ತೊಟ್ಟಿಲಲ್ಲಿ ಆಡುವುದು ನಾನು ನೋಡಬೇಕು ಅಂತ ಕೇಳಿದ್ರು. ಎಷ್ಟು ಅರ್ಥವಾಗುತ್ತೆ? ನನ್ನ ಮೊಮ್ಮಗ ಬಂಗಾರದ ತೊಟ್ಟಿಲೊಳಗೆ ಆಡಬೇಕು, ಅದು ನಾನು ನೋಡ್ಬೇಕವ ಅಂತ ಆಶೀರ್ವಾದ ಕೊಡು ನನಗೆ. ಅಂದ್ರ ನನಗೆ ಕಣ್ಣು ಬರಬೇಕು, ಶ್ರೀಮಂತಿಕೆ ಬರಬೇಕು, ನನ್ನ ಮಗನಿಗೆ ಮಗ ಆಗ್ಬೇಕು. ಇಷ್ಟನ್ನ ಕೇಳ್ಕೊಂಡು ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಈಗಿನ ಕಾಲಕ್ಕೆ ದುಡ್ಡು ಶಾಲೆ ಕಲಿಸೋ ವಿಚಾರಕ್ಕೆ ಯಾರು ಮುತುವರ್ಜಿ ಮಾಡಕ್ ಹೋಗ್ಬೇಡ್ರಿ. ಸರ್ಕಾರಿ ಶಾಲೆಗೆ ಈಗ ಪ್ರೈವೇಟ್ ಶಾಲೆ ಸರ್ಕಾರಿ ಶಾಲೆ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ, ಬಡತನದಾಗೆ ಬಂದಿರತಕ್ಕಂಥವ. ಮಕ್ಕಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸ್ಕೂಲಿಗೆ ಸೇರ್ಸಕ್ಕೆ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಹನ್ನೆರಡು ವರ್ಷದೊಳಗೆ ಈಗ ಐವತ್ತು ಸಾವಿರ ರೂಪಾಯಿ ಫೀಸ್ ಕೊಟ್ರಿ ಅಂತ ತಿಳ್ಕೊಡ್ರಿ. ಹನ್ನೆರಡು ವರ್ಷದೊಳಗೆ ನಿಮ್ದು ಎಷ್ಟು ಆರು ಲಕ್ಷ ರೂಪಾಯಿ ಆಗ್ತದೆ, ಏಳು ಲಕ್ಷ ರೂಪಾಯಿ ಆಗ್ತದೆ. ಅದೇ ನಿಮ್ಮ ಮಗ ಸರ್ಕಾರಿ ನೌಕರದಾರ ಆದಪ್ಪ ಅಂದರೆ ಪ್ರತಿ ತಿಂಗಳ ಸಂಬಳ ಅವನಿಗೆ ಅರವತ್ತು ಸಾವಿರ ರೂಪಾಯಿ. ಒಂದು ವರ್ಷದೊಳಗೆ ನೀವು ಕಟ್ಟಿರ್ತಕ್ಕಂಥದ್ದು ಕ್ಲಿಯರ್ ಮಾಡಿ ಅರವತ್ತು ವರ್ಷ ತನಕ ಅವ ಸಾಯೋ ತನಕ ಅವ ಸತ್ರು ಕೂಡ ಅವನ ಹೆಂಡತಿಗೆ ಪಗಾರ ಬರ್ತಕ್ಕಂಥ ಬುತ್ತಿ ಕಟ್ಟಿಕೊಟ್ಟಂಗೆ ಆಗ್ತದೆ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ರಿ. ಇಂಥ ಒಂದು ದಿವ್ಯ ಸನ್ನಿಧಾನದೊಳಗೆ ಬಂದು ಒಳ್ಳೆಯದನ್ನು ಬಯಸ್ರಿ. ಈಗ ಪೊಲೀಸ್ ಸ್ಟೇಷನ್ ಕೆಲವೊಬ್ರು ಬರೋರ್ ಬಳಿ ಹೆಂಗೆ ವಿಚಾರ ಇರ್ತದೆ ಅಂತ ಕೇಳಿದ್ರೆ, ನಮ್ಮಲ್ಲೇ ಬಂದಿರ್ತಾರೆ, ನಾವು ತಂದು ಹಿಡ್ಕೊಂಡು ಕೂತಿರ್ತೀವಿ, ಅವ್ರಿಗೆ ಅವ್ರಿಗೆ ಆಗ್ತಾ ಇರಲ್ಲ. ಏನಂತಾರೆ ಗೊತ್ತು? ಮಗನ್ ಭಾಳ ತಿಂಡಿ ಅದ ಸರ್, ಯಪ್ಪ ಮುಟ್ಟ ತಿಂಡಿ ಸರ್, ಮುಟ್ಟ ಗಳಿಸೇನ್ ಸರ್, ಮುಟ್ಟ ತಗೊಳ್ರಿ ರೊಕ್ಕ. ಅಲ್ಲ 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 ಅಲ್ಲ, ಎಷ್ಟು ತಗೊಳ್ಬಲ್ಲಿದ್ದೀವಿ ರೊಕ್ಕ ಅವ್ರ ಕಡೆ? ಸೊ ಅವನ ಕಡೆಯಿಂದ ರೊಕ್ಕ ತೊಗೊಂಡ್ರೆ ನಿನಗೇನು ಬತ್ತು ಅಂತ ನಾನು ಕೇಳ್ತೀನಿ. ಯಾವಾಗಲೂ ನಾವು ಇನ್ನೊಬ್ಬರ ಮುಖಕ್ಕೆ ಬಣ್ಣ ಹಚ್ಚಬೇಕು ಅಂತ ಡಿಸೈಡ್ ಮಾಡ್ರೆ ಮೊದಲು ಆ ಬಣ್ಣ ನಮ್ಮ ಕೈಗೆ ಹತ್ತಿರ್ತದ, ನಾವು ತಿಳ್ಕೋಬೇಕು.
ನಾವು ಮಾಡಿರ್ತಕ್ಕಂಥದ್ದು ಕರ್ಮ ರಿಟರ್ನ್ ಈ ಜಗತ್ತೊಳಗೆ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಇನ್ನೊಬ್ಬರಿಗೆ ಕೆಟ್ಟ ಮಾಡೋದು ಬೇಡ. ಲಿಂಬಿಕೆ ಹೋಗದ, ಮೆಣಸಿನ್ಕಾಯಿ ಕಟ್ಟದ, ಏನಾಗಂಗಿಲ್ಲ. ನಾಲ್ಕು ದಿನ ನಾವು ಏನಾದ್ರೂ ರಿವರ್ಸ್ ಹೊಡಿಬಾರ್ದು, ಹೊಡಿತು ಭಗವಂತ ಒದ್ಯಾಕ ಚಾಲೂ ಮಾಡೋದಂದ್ರೆ ನಾವು ಯಾರೂ ಇರಲಿಲ್ಲ ಇಲ್ಲಿ. ಆದ್ದರಿಂದ ಒಳ್ಳೆ ಮನೋಭಾವನೆ, ಒಳ್ಳೆ ಸಂಕಲ್ಪದಿಂದ ಬಂದಿರಿ. ಇಂಥ ಈ ಒಂದು ಪುರಾಣ ಕಾರ್ಯಕ್ರಮ ಬಂದು ನೀವೇನು ಕೇಳಿರಿ, ನೀವೆಲ್ಲರೂ ಪಾವನ ಆಗಿರಂತ ನಾನು ಬಯಸ್ತೀನಿ. ಇಂಥ ಸನ್ನಿಧಾನಕ್ಕೆ ಬಂದು ಇವತ್ತು ನೀವು ಒಂದು ಸಂಕಲ್ಪ ಮಾಡಿರಿ, ತಾಯಿ ನಾನು ನಿನಗಿದು ಮಾಡ್ತೀನಿ ವಾ, ಇದು ಮಾಡ್ತೀನಿ, ಬಟ್ ನನಗೆ, ನನ್ನ ಕುಟುಂಬಕ್ಕೆ, ನನ್ನ ಮಗನಿಗೆ, ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ಒಳ್ಳೆ ಆಶೀರ್ವಾದ ಕೊಡು, ನನ್ನ ಮಕ್ಕಳಿಂದ ನಮ್ಮ ಹೆಸರು ಬೆಳೆಯಂತ ಶಕ್ತಿ ಕೊಡವ ಅಂತ ಬೇಡ್ಕೊಂಡು ನಿಮ್ಮೆಲ್ಲರ ಜೀವನ ಉದ್ಧಾರ ಆಗಲಿ. ಮೊನ್ನೆ ಒಂದು ತೊಟ್ಟಲ್ ಕಾರ್ಯಕ್ರಮದಾಗ ಇಬ್ಬರು ಅಕ್ಕದೇರು ಕೂತಿರು. ಆ ಇಬ್ಬರು ಅಕ್ಕದೇರ ಉಡಿ ಒಳಗೆ ಬಂಗಾರದಂತ ಮಕ್ಕಳು ಹುಟ್ಟಲಿ, ನಿಮ್ಮ ಜೋರಾದ ಚಪ್ಪಾಳೆ ಇರಲಿ. ಇನ್ನೊಬ್ಬರಿಗೆ ನಾವು ಒಳ್ಳೇದು ಬಯಸಿದ್ರೆ ನಮಗೆ ಒಳ್ಳೇದು ಆಗೇ ಆಗ್ತದಂತ ಹೇಳ್ತಾ, ನಿಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೆ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ. ಆ ಜಗನ್ಮಾತೆ ನಿಂಬೆಕ್ಕ ತಾಯಿ ಆಶೀರ್ವಾದ ಸಮಸ್ತ ಭಕ್ತರಿಗೆ ನಿಮ್ಮೆಲ್ಲರ ಮ್ಯಾಗ ಇರ್ಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಶ್ರೀಗಳ ಪಾದಕ್ಕೆ ವಿರಾಮ ಅರ್ಪಿಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.